ಶರಣೆನುವೆ ಶರಣೆನುವೆ ಓ ಪ್ರಭುವೇ ಶರಣೆನುವೆ. ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಬಾಳಲ್ಲಿ ನಿನ್ನಿಂದ ಅರುಣೋದಯ, ಬಾನಲ್ಲಿ ನಿನ್ನಿಂದ ಚಂದ್ರೋದಯ, ಆನಂದ ನಿನ್ನಿಂದ ಕರುಣಾಮಯ. ಮೋಡ ಮಳೆಯಾಗಲು, ನೀರು ಭುವಿ ಸೇರಲು, ಭೂಮಿ ಹಸಿರಾಗಲು, ಲೋಕ ಗೆಲುವಾಗಲು, ನೀ ಕಾರಣನು ದೇವಾ. ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಬಾಳಲ್ಲಿ ನಿನ್ನಿಂದ ಅರುಣೋದಯ.
ಹೋಗ್ಲಾ?
ಅಪ್ಪ ಭಗವಂತ, ನಮ್ಮ ಮಾನವಂತರ ಮನೆಗೆ ಬರುವಂತ ವಿಘ್ನಗಳನ್ನ ದೂರ ಮಾಡಿ ಈ ಮನೆಯ ಘನತೆ ಗೌರವವನ್ನ ಕಾಪಾಡುವಂತ ಶಕ್ತಿಯನ್ನ ಕೊಟ್ಟು ನಮ್ಮ ಈ ಮಾನವಂತರ ಮನೆಗೆ ದುಷ್ಟ ಶಕ್ತಿಯಿಂದ ಬೀರುವಂತ ಕೆಟ್ಟ ದೃಷ್ಟಿಯಿಂದ ದೂರ ಮಾಡು. ಈ ನಮ್ಮ ಮನೆನ ಕಾಪಾಡು ತಂದೆ, ಕಾಪಾಡು.
ಭಾರತಿ, ಈ ಯುಗದಲ್ಲೂ ಭಾರತಿ ಈ ಯುಗದಲ್ಲೂ ನೀನು ಪೂಜೆ ಮಾಡೋದು ನೋಡಿ ನನಗೆ ತುಂಬಾ ಸಂತೋಷ ಆಗ್ತಿದೆ ಕಣೆ. ಅಂತರಾಳದ ಒಂದು ಬಹಿರಂಗದಾಗೆ ಒಂದು ಭಾವನೆಗಳನ್ನು ಇಟ್ಟು ಪೂಜೆ ಮಾಡುವ ಈ ಕಾಲದಲ್ಲಿ ಏಕಚಿತ್ತದಿಂದ ಆ ದೇವರನ್ನು ಆರಾಧಿಸುತ್ತಿರುವುದು ಕಂಡು ನನಗೆ ತುಂಬಾ ಭಕ್ತಿ ಭಾವನೆ ಮೂಡ್ತಾ ಇದೆ ಕಣೆ.
ರೀ, ನೀವು ಮಾತಾಡುವಾಗ ನಿಮ್ ಭಾವನೆ ನನಗೆ ಕಾಣ್ಬೇಕು. ಇದೆಲ್ಲ ಬೇಡ ರೀ. ರೀ, ಈ ಭೂಮಿ ಮೇಲೆ ದೇವ್ರೇ ಇಲ್ಲ ಅಂತ ಹೇಳುವಂತ ಈ ಯುಗ ಜನಿಗೆ ನಾನು ಕೇಳುವಂತ ಪ್ರಶ್ನೆ ಒಂದೇ. ಈ ಭೂಮಿಯನ್ನ, ಈ ಭೂಮಿ ಮೇಲೆ ಮನುಷ್ಯನನ್ನ ತಂದವರು ಯಾರು? ನಾವು ಸೇವಿಸುವಂತ ಗಾಳಿಯನ್ನ ನೀಡಿದವರು ಯಾರು? ನಾವು ಕುಡಿಯುವಂತ ನೀರನ್ನ ಬಿಟ್ಟವರು ಯಾರು? ಆಕಾಶವನ್ನ ಸೃಷ್ಟಿ ಮಾಡಿ ಸೂರ್ಯ, ಚಂದ್ರ, ನಕ್ಷತ್ರ ಇವನ್ನ ಇಟ್ಟವ್ರು ಯಾರು?
ಭಾರತಿ, ನೀನು ತುಂಬಾ ಬುದ್ಧಿವಂತೆ ಅಂತ ನನಗೆ ಗೊತ್ತು ಕಣೆ. ಹಾ ದೇವರು ನಿನಗೆ ವಿಶಾಲವಾದ ಹೃದಯವಂತಿಕೆಯನ್ನು ಕೊಟ್ಟು ಐಶ್ವರ್ಯದಲ್ಲಿ ಲಕ್ಷ್ಮಿ, ಗುಣದಲ್ಲಿ ಅಪರಂಜಿ, ದೇವತೆ ಅಂತ ಲಕ್ಷಣಗಳನ್ನು ಕೊಟ್ಟು ನಮ್ಮ ಅರ್ಧಾಂಗಿನಿಯಾಗಿ ಮಾಡಿರುವ ಆ ದೇವರಿಗೆ ಎಷ್ಟೇ ಕೃತಜ್ಞತೆ ಹೇಳಿದ್ರು ಸಾಲದು ಕಣೆ.
ರೀ, ಈ ಮಾನವಂತರ ಮನೆಯ ಅಳಿಯನಾಗಿ ನನ್ನ ಬಾಳಿಗೆ ಸ್ಪಂದಿಸಿ ಮೇಘಕ್ಕೆ ಆಸರೆ ಆದ್ರೆ ನೀವು ನನ್ನ ಬಾಳಿಗೆ ಆಸರೆ ಆದ್ರೆ.
ಭಾರತಿ, ನಿನ್ನ ಹೊಗಳಿಕೆಯ ಮಾತು ಸಾಕು. ಈ ಮನೆಯ ಹಳಿಯನಾಗೋದಕ್ಕೆ ನಾನ್ ಪುಣ್ಯ ಮಾಡಿದೆ ಕಣೆ. ನಿನ್ನ ಸೋದರ ಮಾವನಾದ ನಾನು ದಾರಿದ್ರ್ಯದಂತೆ ದಾರಿದ್ರ್ಯವನ್ನು ಒತ್ತು ತಿರುಗುತ್ತಿದ್ದೆ. ಈ ಮನೆಯ ಹಳಿಯನಾಗಿ ಮಾಡಿಕೊಂಡು ನನಗೆ ಒಂದು ಜೀವನ ರೂಪಿಸಿದ ನನ್ನ ದೇವತೆ ಕಣೆ ನೀನು.
ರೀ, ಗತಿಸಿ ಹೋದ ಘಟನೆಯನ್ನ ಯಾಕ್ರೀ ನೆನಪಿಸ್ಕೊಳ್ತೀರಾ? ನೀವು ಬಡತನದಲ್ಲಿ ಬೆಳೆದಿರಬಹುದು, ಆದ್ರೆ ನಿಮ್ಮ ಪ್ರೀತಿ, ವಿಶ್ವಾಸ, ಹೃದಯ ಶ್ರೀಮಂತಿಕೆಯನ್ನ ಎಷ್ಟು ಕೊಂಡಾಡಿದ್ರು ಸಾಲ್ದು ರೀ.
ಬರ್ತಿ, ಮಾತಿನ ಬರದಲ್ಲಿ ಹೇಳೋದೇ ಮರ್ತೆ.
ಏನು
ಇವತ್ತು ಏನ್ ದಿನ ಅಂತ ಹೇಳೆ?
ಹಬ್ಬ ಅಲ್ಲ, ಮನೇಲಿ ಅಂಥದ್ದೇನು ಇಲ್ಲ. ಏನ್ರಿ ಅದು?
ಇವತ್ತು ನನ್ನ ಮುದ್ದಿನ ಹೆಂಡತಿದು ಹುಟ್ಟುಹಬ್ಬ ಕಣೆ.
ಅಯ್ಯೋ, ನನ್ನ ಹುಟ್ಟುಹಬ್ಬನ ನಾನೇ ಮರ್ತ್ಬಿಟ್ಟಿದ್ದೀನಿ.
ಬರ್ತಿ, ನಿನ್ನ ಹುಟ್ಟುಹಬ್ಬದ ಉಡುಗೊರೆಯಾಗಿ ನಾನು ಏನ್ ತಂದಿರ್ಬೋದೆ?
ಏನ್ ತಂದಿದ್ದೀರಿ? ಪ್ಲೀಸ್ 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 ಹೇಳ್ರಿ.
ಒಂದ್ ನಿಮಿಷ ವೆಯ್ಟ್. ಬರ್ತಿ, ಕಣ್ಮುಚ್ಚೆ.
ಹಾ, ಆಯ್ತು.
ಭಾರತಿ,
ಆ
ನಿನ್ನ ಹುಟ್ಟು ಹಬ್ಬದ ಉಡುಗೊರೆಯಾಗಿ ತಗಿಯಮ್ಮ ಆಯಿತು.
ಕಣ್ ತೆಗಿಲೇನ್ರಿ?
ಭಾರತಿ, ನಿನ್ನ ಹುಟ್ಟು ಹಬ್ಬದ ಉಡುಗೊರೆಯಾಗಿ ಈ ಬಂಗಾರದ ನೆಕ್ಲೆಸ್ ಚೆನ್ನಾಗಿದೆಯಾ?
ತುಂಬಾ ಚೆನ್ನಾಗಿದೆ ರೀ, ತುಂಬಾ ತುಂಬಾ ಚೆನ್ನಾಗಿದೆ. Thanks ರೀ. ರೀ ನಂಗೆ ಆಶೀರ್ವಾದ ಮಾಡಿ ಅಂದ್ರೆ.
ನಗು ನಗುತ್ತಾ ನೂರು ವರ್ಷ ಮುತ್ತೈದೆ ಹಾಗೆ ಬಾಳೆ. ಭಾರತಿ, ಈ ಶುಭ ಸಂದರ್ಭದಲ್ಲಿ ಈ ನಿನ್ನ ಗಂಡನನ್ನ ಖುಷಿ ಪಡಿಸಲ್ವೇನೆ?
ಹಾ ರೀ. ರೀ, ನನ್ನವ್ರನ್ನ ಖುಷಿ ಪಡಿಸ್ದೆ ಇನ್ಯಾರನ್ನ ಪಡಿಸ್ಲಿ?